Welcome back Hema Sumanth cooking channel. ಇವತ್ತು ಬಂದು ನಾನು ಕೇಸರಿ ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲಾಗಿ ಮಾಡೋದು ಹೇಗೆ, ರುಚಿಯಾಗಿ ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ ಬನ್ನಿ. ಎಲ್ಲಕ್ಕಿಂತ ಮುಂಚೆ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿದವರು ಕೂಡ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಎಲ್ಲಕ್ಕಿಂತ ಮುಂಚೆ ಫಸ್ಟು ಕೇಸರಿ ಬಾತಿಗೆ ಮಾಡೋಕ್ಕೆ ಅಂದ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ನೀವು ತುಪ್ಪ ಕೂಡ ಜಾಸ್ತಿನೇ ಆ್ಯಡ್ ಮಾಡೋದು, ಇಲ್ಲ ಅಂದರೆ ನೀವು ಸ್ವಲ್ಪ ಹಾಕ್ತೀನಿ ತುಪ್ಪನ ಸ್ವಲ್ಪ ಸ್ವಲ್ಪ ಕೂಡ ಹಾಕೋಬೋದು. ನಾನು ಸ್ವಲ್ಪ ಇಲ್ಲಿ ಒಂದು 4 ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ, ಒಂದು 2 ಸ್ಪೂನ್ ಆಗೋಷ್ಟು ತುಪ್ಪ ತೊಗೊಂಡಿದ್ದೀನಿ. ನಾನು ಇಲ್ಲಿ ಕಾಯಿಸಿರೋ ತುಪ್ಪ ಹಾಕಿಲ್ಲ, GRB ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ನೀವು ಬೇಕಾದ್ರೆ ಹೋಮ್ ಮೇಡ್ ಮನೇಲಿ ಮಾಡಿರ್ತೀರಲ್ಲ ಆ ತುಪ್ಪ ಕೂಡ ಆ್ಯಡ್ ಮಾಡ್ಬೋದು, ಯಾಕಂದರೆ ಅದು ತುಂಬಾ ಟೇಸ್ಟ್ ಕೂಡ ಸಿಗುತ್ತೆ. ಹಾಗಾಗಿ ಫಸ್ಟು ಕಾಯಕ್ಕಿಡೋಣ, ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ತುಪ್ಪನ. ನಾನು 2 ಸ್ಪೂನಷ್ಟು ತೊಗೊಂಡಿದ್ದೀನಿ, ಯಾಕಪ್ಪ ಅಂದರೆ ಟೇಸ್ಟ್ ಸಿಗಲಿ ಅಂತ ಅಂದ್ಬಿಟ್ಟು GRB ತೊಗೊಂಡಿದ್ದೀನಿ ನಾನು. ನೀವು ಕೂಡ ತೊಗೋಬೋದು, ಇಲ್ಲಾಂದರೆ ನಿಮ್ಮ ಮನೇಲಿ ಇರೋದು ಕೂಡ ತೊಗೋಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ. ನೆಕ್ಸ್ಟ್ ರೆಸಿಪಿ ಏನು ಬೇಕು ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ಹಾಕ್ತೀನಿ ನಾನು. ಹಾಗಾಗಿ ಈಗ ಎಣ್ಣೆ ಕಾದಿತ್ತು, ಈಗ ಸ್ವಲ್ಪ ನಾನು ಒಂದೆರಡು ಸ್ಪೂನಷ್ಟು ಎಣ್ಣೆ ತೆಗೆದು ಎತ್ತಿಟ್ಕೊಡ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ತುಪ್ಪ ಎಣ್ಣೆ ಕಾದಿತ್ತಲ್ಲ, ಅದನ್ನು ಅದು ಏಂತಕ್ಕೆ ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಈಗ ಸ್ವಲ್ಪ ಇತ್ತಲ್ಲ, ಇದಕ್ಕೆ ನಾವೀಗ ಗೋಡಂಬಿ, ದ್ರಾಕ್ಷಿ, ಒಂದು ಎರಡು ಏಲಕ್ಕಿ, ಸ್ವಲ್ಪ ಒಂದೆರಡು ಲವಂಗ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಯಾಕಪ್ಪ ಅಂದರೆ ಲವಂಗ ಇದ್ದರೆ ತುಂಬಾ ಟೇಸ್ಟ್ ಕೂಡ ಸಿಗುತ್ತೆ, ಡಿಫ್ರೆಂಟಾಗಿ ಫ್ಲೇವರ್ ಇರುತ್ತೆ ಅಂತ ಹೇಳಬೋದು. ಅದಕ್ಕಿಂತ ಹೆಚ್ಚಾಗಿ ಸ್ವಲ್ಪ ಏನು ಹೇಳೋದು, ಆರೋಗ್ಯ ಕೂಡ ಆಗುತ್ತೆ. ಹಂಗಾಗಿ ನಾನು ಲವಂಗ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ನೀಟಾಗಿ ಅದೆಲ್ಲ ಕರ್ದಿಟ್ಕೊಳ್ಳೋಣ ನಾವು. ಯಾಕಪ್ಪ ಅಂದರೆ ಸ್ವಲ್ಪ ಫಸ್ಟೇ ಡ್ರೈ ಮಾಡಿಟ್ಕೊಬಿಟ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ರು ನಾನು ಫಸ್ಟೇನೆಲ್ಲನೂ ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ನೀವು ಕೂಡ ಒಂದು 2-3 ಹಾಕಿದ್ರೆ ಸಾಕು, ಲವಂಗನ ಜಾಸ್ತಿ ಹಾಕೋಕ್ಕೇನು ಹೋಗಬೇಡಿ. ಯಾಕಪ್ಪ ಅಂದರೆ ನಾನು ಏಲಕ್ಕಿ ಪೌಡ್ರು ಮಾಡ್ಕೊಂಡಿದ್ದೀನಿ, ಏಲಕ್ಕಿ ಕೂಡ ಹಾಕಿಲ್ಲ ನಾನು ಸ್ಟಾರ್ಟಿಂಗು. ನೀವು ಬೇಕು ಅಂದರೆ ಹಾಗೆ ಬೇಕು ಅಂದರೆ ಫಸ್ಟೇ ನೀವು ಕೂಡ ಅದನ್ನೊಂದು ಟ್ರೈ ಮಾಡಿ ಮಡಿಕೋಬೋದು ನೀವು. ಈಗ ನೀಟಾಗೆಲ್ಲ ಆಗಿತ್ತು. ಇದಕ್ಕೆ ನಾನು ರವೆ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಸಣ್ಣ ರವೆ ತೊಗೊಂಡಿದ್ದೀನಿ ನಾನು. ನಿಮಗೆ ಯಾವ್ದು ಇಷ್ಟ ಆಗುತ್ತೆ, ಮೀಡಿಯಮ್ ತೊಗೋತೀರಾ, ಸೂಜಿ ರವೆ ಆದ್ರೇ ತುಂಬಾ ಚೆನ್ನಾಗಿರುತ್ತೆ ಕೇಸರಿ ಬಾತ್ಗೆ. ಹಾಗಾಗಿ ನೀವು ಸಣ್ಣ ರವೆ ತೊಗೊಂಡ್ರೆ ತುಂಬಾ ಟೇಸ್ಟ್ ಕೂಡ ಸಿಗುತ್ತೆ. ಈಗ ನೀಟಾಗಿ ಇದು ಗಂಟಾಗದೇ ಇರೋ ರೀತಿಲಿ ಫ್ರೈ ಮಾಡ್ಕೊಳ್ಳೋಣ. ಗಂಟಾದರೆ ಚೆನ್ನಾಗಿರಲ್ಲ, ಯಾಕಪ್ಪ ಅಂದರೆ ಅದು ಬೇಯಬೇಕಾದ್ರೆ ಗಂಟು ಗಂಟು ರೀತಿ ಸಿಗುತ್ತೆ. ಹಂಗಾಗಿ ನೀಟಾಗಿ ಬಿಡದೆ ಫ್ರೈ ಮಾಡ್ಕೊಳ್ಳಿ. ಬಿಟ್ಟರೆ ಅದು ತಳ ಕೂಡ ಹಿಡಿಯುತ್ತೆ, ಬೇಡ. ಅದಕ್ಕೋಸ್ಕರ ನೀಟಾಗಿ ಫ್ರೈ ಮಾಡ್ತಾಯಿರಿ. ಒಂದು ಗೋಲ್ಡ್ ಕಲರ್ ಬರೋವರೆಗೂ ಸ್ವಲ್ಪ ಒಂದು 2 ನಿಮಿಷದಿಂದ 3 ನಿಮಿಷ ಅಂತ ಅಂದ್ಕೊಳ್ಳಿ. ಅಷ್ಟೇ ಟ್ರೈ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ, ಸಾಕಾಗುತ್ತೆ. ಒಬ್ಬೊಬ್ಬರು ಡ್ರೈ ಇದನ್ನೇ ಹಾಕ್ತಾರೆ, ಅಂದರೆ ಈ ಥರ ಏನು ಫ್ರೈ ಮಾಡೋಕ್ಕೆ ಹೋಗಲ್ಲ, ಮಾಮೂಲಿ ಪ್ಯಾಕೆಟಿಂದ ಡೈರೆಕ್ಟ್ ಹಾಕಿ ಡೈರೆಕ್ಟ್ ಮಾಡ್ತಾರೆ. ಇಲ್ಲ, ಈ ರೀತಿಲಿ ಎಣ್ಣೆ ತುಪ್ಪದಲ್ಲಿ ಕರೆದ್ರೆ ತುಂಬಾ ಚೆನ್ನಾಗಿರುತ್ತೆ ರವೆ ಕೂಡ. ನೀವು ಕೂಡ ಇದೇ ರೀತಿ ಕರ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ನೀಟಾಗೆಲ್ಲ ನಾನು ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ, ಗಂಟಿಲ್ದೇ ರೀತಿ. ನೀವು ನೋಡ್ಬೋದು, ಅದು ಫ್ರೈ ಆಗ್ತಾ ಆಗ್ತಾ ಅದು ಬಿಡಿ ಬಿಡಿ ಬರುತ್ತೆ ರವೆ, ಅಂದರೆ ಗಂಟು ಬರಲ್ಲ. ಆಮೇಲೆ ಡ್ರೈ ಕೂಡ ಆಗುತ್ತೆ ಅದು. ನೋಡಿ ನೀವು ನೋಡ್ಬೋದು, ಇಲ್ಲಿ ಕಾಣ್ತಿದೆ ಈಗ.
ಈ ಥರ ಡ್ರೈ ಆಗುತ್ತೆ. ಹಂಗಾಗಿ ಈ ಥರ ಇಷ್ಟು ಮಾಡಿಕೊಂಡ್ರೆ ತುಂಬಾ ಸಾಕು. ಇದನ್ನು ನೀಟಾಗೆಲ್ಲ ಫ್ರೈ ಮಾಡಿ ಇಟ್ಕೋತಾ ಇದ್ದೀನಿ. ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ. ನೀವು ತುಪ್ಪ ಬೇಕು ಅನ್ನೋರು ಇನ್ನೂ ಸ್ವಲ್ಪ ತುಪ್ಪ ಕೂಡ ಆ್ಯಡ್ ಮಾಡ್ಬೋದು. ಈಗ ನಾನು ರವೆ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ನಾನು ರವೆ ಯಾವ ಹದದಲ್ಲಿ ತೊಗೊಂಡಿದ್ದೀನಿ ಅಂದರೆ, ಒಂದು ಬೌಲ್ ರವೆಗೆ ನಾನು ಒಂದು ಬೌಲಷ್ಟು ಸಕ್ಕರೆ ತೊಗೋತಾ ಇದ್ದೀನಿ ನಾನು. ತುಂಬ ಸ್ವೀಟ್ ಬೇಕು ಅನ್ನೋರು ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಬೋದು ಸಕ್ಕರೆನ, ಇಲ್ಲ ಕಮ್ಮಿ ಬೇಕು ಅನ್ನೋರು ಕಮ್ಮಿ ಕೂಡ ಆ್ಯಡ್ ಮಾಡ್ಬೋದು. ಈಗ ನೀಟಾಗಿ ಸಕ್ಕರೆ ನಾನು ಹಾಕಿದ್ದೀನಿ ನಾನು. ಈಗ ನೀಟಾಗಿ ಎಲ್ಲನೂ ಫ್ರೈ ಮಾಡೋಣ ನಾನು. ನೀವು ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ಸಕ್ಕರೆನೂ ಕೂಡ ಅದು ಸ್ವಲ್ಪ ಫ್ರೈ ಆದ್ರೇ ಅದು ಬೇಗ ರಸ ಕೂಡ ಬಿಡುತ್ತೆ. ನಾನಿಲ್ಲಿ ಫುಡ್ ಕಲರ್ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಡ ಅಂದರೆ ಯೆಲ್ಲೋ ಕಲರ್ ಅಂದರೆ ಅರಿಶಿನ ಪುಡಿ ಕೂಡ ಸ್ವಲ್ಪ ಆ್ಯಡ್ ಮಾಡ್ಬೋದು. ಅದು ಕೂಡ ತುಂಬಾ ಟೇಸ್ಟ್ ಕೂಡ ಸಿಗುತ್ತೆ, ಕಲರ್ ಕೂಡ ಡಿಫ್ರೆಂಟಾಗಿರುತ್ತೆ. ಹಾಗಾಗಿ ನಾನು ಇಲ್ಲಿ ಫುಡ್ ಕಲರ್ ಕೇಸರಿ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ನೀವು ಬೇಕಾದ್ರೆ ನಾರ್ಮಲ್ ಮಾಮೂಲಿ ಬರುತ್ತಲ್ಲ ಕೇಸರಿ, ಆ ಥರನೂ ಕೂಡ ನೀರಲ್ಲಿ ಸ್ವಲ್ಪ ಒಂದು 10 ನಿಮಿಷ ಮುಂಚೆ ನೀರಲ್ಲಿ ಇಟ್ಬಿಟ್ಟು ಹಾಕಿದ್ರೆ ಅದು ಕೂಡ ಕಲರ್ ಬರುತ್ತೆ. ಇಲ್ಲ ಅಂದರೆ ನೀವು ಇದೇ ಥರ ಕಲರ್ ಪೌಡ್ರನ್ನ ಆ್ಯಡ್ ಮಾಡ್ತೀನಿ ಅಂದರೆ ಫುಡ್ ಕಲರ್ನ ಆ್ಯಡ್ ಮಾಡ್ಬೋದು. ಈಗ ನಾನು ನೀರು ತೊಗೊಂಡಿದ್ದೆ, ಸ್ವಲ್ಪ ಫಸ್ಟೇನೆ ಬಿಸಿಯಾಗಕ್ಕೆ ಇಟ್ಟಿದ್ದೆ ನಾನು. ಯಾಕಪ್ಪ ಅಂದರೆ ತಣ್ಣಗಿರೋ ನೀರು ಹಾಕಿದ್ರೆ ಗಟ್ಟಿಯಾಗಿಬಿಡುತ್ತೆ, ಗಟ್ಟಿಯಾಗೋದ್ರಿಂದ ಹೆಚ್ಚಾಗಿ ಎಲ್ಲ ಗಂಟು ಗಂಟು ರೀತಿ ಬಂದ್ಬಿಡುತ್ತೆ. ಹಾಗಾಗಿ ಫಸ್ಟೇನೆ ನಾನು ಒಂದು ಬೌಲಲ್ಲಿ ನೀರು ಕಾಯಕ್ಕೆ ಇಟ್ಟಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ ನಾನು. ಅಂದರೆ ಈಗ ಒಂದೇ ಆದ ತೊಗೊಂಡಿದ್ದೀನಿ ನಾನು ಎಲ್ಲದಕ್ಕೂ ಕೂಡ. ಅಂದರೆ ಇದು ಒಂದು ಬೌಲ್ಗೆನೆ 1.5 ಬೌಲಷ್ಟು ನೀರು ತೊಗೊಂಡಿದ್ದೀನಿ ನಾನು. ಯಾಕಪ್ಪ ಅಂದರೆ ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ ಕೇಸರಿ ಬಾತ್ ಅಂದ್ಬಿಟ್ಟು ಫಸ್ಟೇನೆ ನೀರು ಕಾಯಕ್ಕೆ ಇಟ್ಟಿದ್ದೆ ನಾನು. ನೀವು ಕೂಡ ಇಟ್ಕೊಳ್ಳಿ. ಈಗ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಗಂಟಿಲ್ದೇ ಇರೋ ರೀತಿಲಿ ಮಾಡಬೇಕು, ಇಲ್ಲ ಅಂದರೆ ಅದು ಗಂಟಾಗ್ಬಿಡುತ್ತೆ. ನೀವು ಬಿಟ್ಟರೆ ಅದು ಗಂಟಾಗ್ಬಿಡುತ್ತೆ. ಕುದಿ ಬರುತ್ತಲ್ಲ ಈ ಟೈಮಲ್ಲಿ ಗಂಟಾಗ್ಬಿಡುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ, ಎಲ್ಲ ಮುಂಚೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈಗೆಲ್ಲ ನೀಟಾಗಿ ನೀವು ನೋಡ್ಬೋದು ಎಲ್ಲ ಚೆನ್ನಾಗಿ ಬಂದಿದೆ. ರವೆ ಕೂಡ ಮಿಕ್ಸ್ ಆದಮೇಲೆ ನೀರಿಗೆ ತುಂಬಾ ಚೆನ್ನಾಗಿ ಬಂತು. ತೆಳು ಕೂಡ ಆಗಿರಬೇಕು, ಯಾಕಂದರೆ ತೆಳುವಾಗಿದ್ರೇ ಕೇಸರಿ ಬಾತ್ ಸೂಪರ್. ಯಾಕಪ್ಪ ಅಂದರೆ ಅದು ಸ್ವಲ್ಪ ಆರದ್ಮೇಲೆ ಗಟ್ಟಿಯಾಗ್ಬಿಡುತ್ತೆ, ತಿನ್ನೋಕೆ ಹಿಂಸೆ ಆಗುತ್ತೆ ನಿಮಗೇನೆ. ಹಂಗಾಗಿ ಸ್ವಲ್ಪ ತೆಳುವಾಗಿದ್ರೇ ತುಂಬಾ ಚೆನ್ನಾಗಿರುತ್ತೆ. ನೀಟಾಗಿ ಅದೀಗ ಮಿಕ್ಸ್ ಆಗಲಿ ಅಂತ ಬಿಟ್ಟಿದ್ದೀನಿ ನಾನು. ನೀವು ಕೂಡ ಇದೇ ರೀತಿ ಮಾಡಿ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರು ಪರವಾಗಿಲ್ಲ. ಯಾಕಪ್ಪ ಅಂದರೆ ನಿಮಗೆ ಮಾಡೋಕ್ಕೆ ಬರಲಿಲ್ಲ ಅಂದರೆ ಅದು ಸ್ವಲ್ಪ ಗಂಟಾಗ್ಬಿಟ್ರೆ ಚೆನ್ನಾಗಿರಲ್ಲ. ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಇನ್ನೂ ಕೂಡ. ನೋಡಿ ನಾನು ಈ ರೀತಿಲಿ ಮಾಡಿದ್ದೀನಿ. ಈಗ ನೋಡಿ ಅದು ಬಿಸಿ ಇರೋದ್ರಿಂದ ಹೆಂಗೆ ಗಟ್ಟಿಯಾಗುತ್ತೆ ಅನ್ನೋದು ನೀವು ನೋಡ್ಬೋದು. ಈಗ ಆಲ್ಮೋಸ್ಟು ಫುಲ್ ನಾನು ಲೈವಲ್ಲೇ ಹಾಕಿರೋದು, ಅಂದರೆ ಒಂದೇ ವಿಡಿಯೋದಲ್ಲಿ ತೋರಿಸ್ತಿದ್ದೇನೆ, ಸ್ಕಿಪ್ಪೇ ಮಾಡಿಲ್ಲ. ಮೊದಲೇ ಎಣ್ಣೆ ಎತ್ತಿಟ್ಕೊಂಡಿದ್ನಲ್ಲ ಎಣ್ಣೆ ತುಪ್ಪದ್ದು, ಅದು ಕೂಡ ಈಗ ಹಾಕ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಅದು ಎಣ್ಣೆ ತುಪ್ಪ ಬಿಟ್ರೇ ಅದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟ್ ಕೂಡ, ಅದಕ್ಕೋಸ್ಕರನೇ ನಾನು ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಈಗ ಮಿಕ್ಸ್ ಮಾಡಿಬಿಟ್ಟು ಈಗ 10 ನಿಮಿಷ ಇಟ್ಟರೆ ಸಾಕು. ಬಿಸಿ ಬಿಸಿ ಕೇಸರಿ ಬಾತ್ ಅಂತೂ ಸೂಪರಾಗಿರೋದು ರೆಡಿಯಾಗಿದೆ. ನೀವು ಕೂಡ ತಿನ್ನಿ, ರುಚಿಯಾಗಿದೆ ಮನೇಲಿ ಮಾಡಿಕೊಂಡು. ಇದಕ್ಕೆ ನಾನು ಸ್ವಲ್ಪ ಉಪ್ಪಿನ ಪುಡಿ ಆ್ಯಡ್ ಮಾಡಿದ್ದೀನಿ. ಅಂದರೆ ಉಪ್ಪಿನ ಪುಡಿ, ಏಲಕ್ಕಿ ಪುಡಿ ಎರಡನ್ನೂ ಆ್ಯಡ್ ಮಾಡಿ, ಆದರೆ ನಾನು ತೋರಿಸಿಲ್ಲ. ನೀವು ಕೂಡ ಸ್ವಲ್ಪ ಆ್ಯಡ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ thank you.